So guys, ಇವಾಗ ಜಸ್ಟ್ ಮನೆ ರೀಚ್ ಆದೆ ನೋಡಿ. ಹೋಗ್ತೀನಿ ಅಂದರೆ ಗಂಗಾಧರ ಗಂಗಾಧರ ಹೋಟ್ಲು ಸಿಗ್ತದೆ, ಇಲ್ಲೇ ಹೋಟ್ಲು ಅವ್ರು. Hi hello welcome or welcome back to my YouTube channel. So fam, ಮತ್ತು ನಾನು ಲಾಸ್ಟ್ ಸ್ಟಾರ್ಟ್ ಮಾಡ್ತಿರೋದು ಗಂಗಾಧರ ಹೋಟ್ಲು ರೋಡಿಂದ ಸ್ಟಾರ್ಟ್ ಮಾಡ್ತೀನಿ. Let's go. Gangadhara hotel function ಇದೆ ಇವತ್ತು, ಹೋಗ್ತಿದ್ದೀವಿ, ಬನ್ನಿ ಹೋಗೋಣ ಅಂತ. Let's go guys. So guys, ಇವಾಗ ಜಸ್ಟ್ ಮನೆ ರೀಚ್ ಆದೆ ನೋಡಿ. ಅದೇನೋ ಪೂಜೆ ಬೇರೆ ಸ್ಟಾರ್ಟ್ ಆಗಲಿಲ್ಲ, ಹಂಗಾಗಿ ಬಂದೆ ನಾನು. ತಿಂಡಿ ತಿನ್ನೋಕ್ಕೆ ಬರೀ ತಿಂಡಿ ತಿಂಡಿ ಹೋಗೋಣಂತ. Let's go. ಇವಾಗ ಜಸ್ಟ್ ತಿಂಡಿ ಮುಗಿಸ್ಕೊಂಡು ಇವಾಗ ಒಂಚೂರು ಹೊರಗಡೆ ಕೆಲಸ ಇತ್ತು, ಹೋಗ್ತಾಯಿದ್ದೀನಿ. ಬನ್ನಿ ಹೋಗೋಣಂತ. Let's go. ಯಾಕಂದರೆ ಗಂಗಾಧರ ಮನೆ ಇದು ಹೋಟ್ಲು ಓಪ್ನಿಂಗಿಗೆ ಹೋಗೋಕ್ಕಾಗಲ್ಲ. ಆಮೇಲೆ ಸಾಯಂಕಾಲ ತ್ರೀ ಓ ಕ್ಲಾಕಿಗೆ ಅವಾಗ ಹೋಗಿ ಪೂಜೆ ಮಾಡಿ ಬರ್ತೀನಿ ನಾನು. ಇವಾಗ ಹೋಗೋಕ್ಕಾಗಲ್ಲ, ಹಂಗಾಗಿ let's go. Guys, ಮನೆಯಿಂದ ಬಂದು ನಮ್ಮ ಬ್ರೋದು ಗಾಡಿ ಇಸ್ಕೊಂಡು ನಾನು ಎಲ್ಲಿಗೆ ಹೊಂಟಿದ್ದೀನಿ ಅಂದರೆ ಎಂ ಬಿ ಕೆರೆಗೆ ಹೊಂಟಿದ್ದೀನಿ. ಯಾಕಂದ್ರೆ ಒಂಚೂರು ಕೆಲಸ ಇತ್ತು, ಮಾಡ್ಕೊಂಬರಕ್ಕೆ ಹೊಂಟಿದ್ದೀನಿ. ಬನ್ನಿ ಹೋಗೋಣ ಅಂತ. ಅಲ್ಲಿಗೆ ಹೋಗಿ ಲೊಕೇಶನ್ ರೀಚ್ ಆಗಿ ಸಿಗ್ತೀನಿ ನಿಮಗೆ. ಆ್ಯಕ್ಚುಲಿ ಇವತ್ತು ಗಂಗಾಧರ ಅದು ಅಂಗಡಿ ಓಪನಿಂಗ್ ಅದೇ ಬೆಳಗ್ಗೆ ತೋರಿಸಿದ್ನಲ್ಲ ನಿಮಗೆ, ಅದೇ ಓಪನಿಂಗು. ಇವಾಗ ಹೋಗ್ಬೇಕು ನಾನು ಸಾಯಂಕಾಲ. ಎಷ್ಟು ಗಂಟೆಗೆ ಹೋಗ್ತೀನಿ ಅಂದರೆ ಎಷ್ಟು ಮಾಡ್ತೀನಿ, ಒಂದು ತ್ರೀ ಓ ಕ್ಲಾಕಿಗೆ ಹೋದ್ರೆ ಆತಂತ ಅನ್ಕೊಂಡಿದ್ದೀನಿ. ಬನ್ನಿ ಹೋಗೋಣ ಅಂತ. Let's go. ಇಲ್ಲೊಂಚೂರು ಕೆಲಸ ಮುಗಿಸ್ಕೊಂಡು ನೆಕ್ಸ್ಟು ಅವ್ರ ಅಂಗಡಿಗೆ ಹೋಗ್ಬೇಕು. ಬನ್ನಿ ಹೋಗೋಣ. ಇವಾಗ ಎಲ್ಲಿಗೆ ಹೊಂಟಿದ್ದೀನಿ ಅಂದರೆ ಗಂಗಾಧರ ಮನೆ ಓಪನಿಂಗಿಗೆ ಹೋಗಿ, ಸೊ ಹೋಟ್ಲ್ ಓಪನಿಂಗ್ ಹೊಂಟಿ, ಬನ್ನಿ ಹೋಗೋಣ ಅಂತ. Let's go. ಇವಾಗ ಎಲ್ಲಿಗೆ ಹೋಗ್ತೀನಿ ಅಂದರೆ ಗಂಗಾಧರ ಮ ಇದು ಹೋಟ್ಲ್ ಓಪನಿಂಗ್ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗ್ತೀನಿ. ಬನ್ನಿ ಹೋಗೋಣ ಅಂತ. Let's go. ಹಂಗೆ ದಾರಿನ ತೋರಿಸ್ತೀನಿ ನೋಡಿ. ಇದು ಶಿವಾಲಿ ಟಾಕೀಸಿಂದ ಬರುತ್ತಲ್ಲ, ಶಿವಾಲಿ ಟಾಕೀಸಿಂದ ಆ ಕಡೆಗೆ ಇಲ್ಲಿಂದ ಒಂದು ಸ್ವಲ್ಪ ಮುಂದೆ ಹೋದ್ರೆ ಸಿಗುತ್ತೆ ಹೋಟ್ಲು. ಬನ್ನಿ ದಾರಿನ ತೋರಿಸ್ತೀನಿ ನಿಮ್ಗೆ. ಹಂಗೆ ಇಂದ ಬಂದರೆ ಗಂಗಾಧರ ಹೋಟ್ಲು ಸಿಗ್ತದೆ, ಇಲ್ಲೇ ಹೋಟ್ಲು ಅವ್ರು ಮಾಡಿರೋದು. ಬನ್ನಿ ತೋರಿಸ್ತೀನಿ, ಒಳಗೆ ಹೋಗೋಣ ಅಂತ. Let's go. ಈ ಲೈನಿನ ಹಂಗೆ ಚೆನ್ನ ಬಂದು ಈ ಲೈನ ಬಂದರೆ ಇಲ್ಲೇ ಇರತ್ತೆ ಅವ್ರದ್ದು ಅಂಗಡಿ. ಅಲ್ಲೊಂದು ಮೇನ್ ಅಂಗಡಿ ಇದೆ, ಅಲ್ಲಿಂದ ಬಿಟ್ಟು ನೆಕ್ಸ್ಟ್ ಅಂಗಡಿನೇ ಇವ್ರದ್ದು ಅದು. ಹೋಟೆಲ್ ಹೆಸರು ಶ್ರೀ ಶ್ರೀ ಸುಗಂಧ ಶ್ರೀ ಸುಗೆ ಸುಗಂಧೇಶ್ವರಿ ಜೊತೆ. ಆಮೇಲೆ ಗಂಗಾಧರನ ಸಿಗ್ತಾನೆ ಇಲ್ಲಿ ಬಂದ್ರ ಸಿಗ್ತಿಲ್ಲ, ಸಿಗ್ತಾನ. ಇದಿನ್ನೂ ಕರೆಕ್ಟಾಗಿ ಏನೋ ಸೆಟಪ್ ಆಗಿಲ್ಲ, ನಿಮ್ಗೆ ಸೆಟಪ್ ಆಗಿದ್ರೆ ತೋರಿಸ್ತೀನಿ. ಓಕೆನಾ ಗಂಗಾಧರ? ಆಮೇಲೆ ಗಂಗಾಧರ ಒಂದು ಪೇಜ್ ಇದೆ, ಫಾಲೋ ಮಾಡ್ಕೊಳ್ಳಿ ಅವನಿಗೂ ಒಂದು. ಎಷ್ಟೋ ಗೈಸ್, ಈಗ ಅಲ್ಲಿಂದ ಬಂದು ಇವಾಗ ರೀಲ್ಸ್ ಮಾಡಕ್ ಹೊಂಟಿದ್ದೀವಿ. ಬನ್ನಿ ಹೋಗೋಣ ಅಂತ. Let's go. ಇಲ್ಲಿ ಬಡಾವಣೆ ಫೀಲ್ಡ್ ಹತ್ರ ಇಲ್ಲೇ ಇರೋದು ಗಂಗಾಧರ ಅವ್ರ ಮನೆ, ಅದು ಗಂಗಾಧರ ಹೋಟ್ಲು. ಇವಾಗ ಜಸ್ಟು ಅಲ್ಲಿ ರೀಲ್ಸ್ ಗೀಲ್ಸ್ ಮಾಡ್ಕೊಂಬಂದು ನಾನು ಏನು ಮನೆಗೂ ಹೋಗಲಿಲ್ಲ, ಡೈರೆಕ್ಟ್ ನಮ್ಮ ಅಂಗಡಿಗೆ ಹೋದೆ. ಅಂಗಡಿಯಿಂದ ಬಂದು ಇವಾಗ ಜಸ್ಟ್ ಪಿ ಬಿ ರೋಡಿಗೆ ಬಂದು ನೋಡಿ, ಒಂಚೂರು ಏನೋ ಕೆಲಸ ಇದೆ ಅಂತ ಬಂದೀನಿ. ಇಲ್ಲಿ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು. ಬನ್ನಿ ಹೋಗೋಣ ಅಂತ. Let's go. So guys, ಇವಾಗ ಜಸ್ಟ್ ಮನೆ ರೀಚ್ ಆಗಿ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಮುಗಿಸ್ಕೊಂಡು ಇವಾಗ ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಲ್ಲ ಇಷ್ಟ ಆಗ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗ ಬೆಲ್ ಐಕಾನ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Keep watching.